ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೋಡ್ರಿ, ನಾನು ಇಲ್ಲಿ ಇವಾಗ ಶೀತ, ಕೆಮ್ಮು, ಜ್ವರ ಬರ್ತದೆ ನೋಡ್ರಿ. ಅವರಿಗೆ ಸ್ವಲ್ಪ ಬಾಯಿ ಸರಿ ಇರಲ್ಲ, ಅಂದರೆ ಊಟ ಸೇರೋದಿಲ್ಲ. ಆ ಟೈಮ್ನಲ್ಲಿ ನಾವು ಇಂಥದೊಂದು ಕಾಳು ಮೆಣಸಿನ ಗೊಜ್ಜು, ಅಂದರೆ ಇದು ತುಂಬ ಶೀತ, ಕೆಮ್ಮು, ಜ್ವರ, ಕಫ ಅಂಥೇಳಿ ಬರುತ್ತೆ ನೋಡ್ರಿ. ಅದಕ್ಕೆ ಇದು ಒಳ್ಳೆಯದೊಂದು, ಅಂದರೆ ಅನ್ನದ ಜೊತೆಯೂ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆ, ಚಪಾತಿ ಜೊತೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ರೀ. ಈ ಒಂದು ರೆಡಿ ಮಾಡ್ತಾಯಿದ್ದೀನಿ ರೀ. ನೀವು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೆ ಧನ್ಯವಾದ. ಮತ್ತು ನಂದು ಇದು ಸೋಯಾಬೀನ್ದು ಗೊಜ್ಜು ಮಾಡಿದ್ದೆ, ಅದು ಸೂಪರ್ ಅಂಥೇಳಿ ನೀವು ಕಮೆಂಟ್ ಮಾಡಿದಿರಿ, ತುಂಬ thanks. ಮತ್ತು ನಮ್ಮ ಚಾನಲ್ ಇನ್ನೂ ಯಾರಿಗೂ ಗೊತ್ತಿಲ್ಲ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ನನಗಿಷ್ಟು ಜನ ಸಪೋರ್ಟ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೆ ಧನ್ಯವಾದ. ಅಂದರೆ ನನಗಿನ್ನೂ ಸಬ್ಸ್ಕ್ರೈಬರ್ ಜಾಸ್ತಿ ಬೇಕು, ಆದ್ರೂ ಇಷ್ಟು ಜನ ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೆ thanks ಹೇಳ್ತೀನಿ ರೀ. ಇವಾಗ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ ರೀ. ಇವಾಗ ನೋಡಿರಿ, ಇಲ್ಲೊಂದು ಬಾಣಲೆಯನ್ನೇ ಇಟ್ಕೊಂಡಿದ್ದೇನೆ. ಇವಾಗ ನಮ್ಮದು ಬಾಣಲೆ ಬಿಸಿಯಾಗಿದೆ ನೋಡಿರಿ. ನಾನಿಲ್ಲಿ ಕಾಳುಮೆಣಸು ಒಂದು 2.5 ಟೇಬಲ್ ಸ್ಪೂನ್ ಕಾಳುಮೆಣಸು ರೀ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದು 1/4 ಚಮಚದಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀನಿ ರೀ. ಇದನ್ನು ನಾನು ಇದು ಎಲ್ಲವನ್ನು ಸೇರಿಸಿ ಇದರೊಟ್ಟಿಗೆ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ ರೀ. ನಾನು ಆಯಿಲ್ ಬೇಡ ಅಂಥೇಳಿ ಎಲ್ಲನೂ ಇದೇ ಡ್ರೈನೇ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಆಯಿಲ್ ಬೇಕಿದ್ದರೆ ಆಯಿಲನ್ನು ಹಾಕ್ಕೊಂಡು ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೂ ಆಗುತ್ತೆ ರೀ. ಇವಾಗ ನಮ್ಮದು ಸ್ವಲ್ಪ ಇದು ಲೈಟು ಫ್ರೈ ಆಗಿದೆ ರೀ, ಗೋಲ್ಡನ್ ಬ್ರೌನು. ಇದಕ್ಕೆ ನಾನು ಒಂದು 3 ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕ್ತೀನಿ. ಕರಿಬೇವು ಸೊಪ್ಪು ಕಡ್ಡಿ ಬರುತ್ತೆ ನೋಡಿರಿ, ಅದು ರೀ ಹಾಕ್ತಾಯಿದ್ದೀನಿ ರೀ. ಮತ್ತು ಇಲ್ಲಿ ನಾನು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಇದು ಹಳೆ ಹುಣಸೆ ಹಣ್ಣಿದೆ ರೀ, ಇದನ್ನು ಹಾಕ್ತಾಯಿದ್ದೀನಿ. ಮತ್ತು ನೋಡಿರಿ, ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ, ಯಾಕಂದರೆ ನಾವು ಇದರೊಳಗೆ ಇದು ಹಾಕಿದ್ದೇವೆ ನೋಡಿರಿ ಕಾಳು ಮೆಣಸು, ಅದು ಖಾರ ಇರುತ್ತಂಥೇಳಿ ಇದು ಬ್ಯಾಡಗಿ ಮೆಣಸು ಹಾಕ್ಕೊಂಡಿದ್ದೀನಿ. ನಾನಿದು ಒಂದು 2.5 ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ತೊಗೊಂಡಿದ್ದೀನಿ ರೀ. ನೀವು ಜಾಸ್ತಿ ಕ್ವಾಂಟಿಟಿ ಅಂದರೆ ಜಾಸ್ತಿ ಹಾಕ್ಕೋಬೋದು ರೀ. ಇವಾಗ ಇದಕ್ಕೆ ನೋಡಿರಿ, ನಮ್ಮದು ಸ್ವಲ್ಪ ಫ್ರೈ ಆಗಿದೆ. ನಾನು 2 ಟೊಮೆಟೊವನ್ನು ಹಾಕ್ತಾಯಿದ್ದೀನಿ ರೀ ಇದರೊಟ್ಟಿಗೆ. ಇದು ಸ್ವಲ್ಪನೇ ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಮ್ಮದಿದು ಸ್ವಲ್ಪ ಫ್ರೈ ಆಗಿದೆ ರೀ. ಇದಕ್ಕೆ ನೋಡಿರಿ, ನಾನೀಗ ಒಂದು ಅರ್ಧ ಚಮಚದಷ್ಟು ಹಿಂಗನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ಇದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ನಿಮಗೆ ಯಾರಿಗೆ ಹಿಂಗೆ ಇಷ್ಟ ಇಲ್ಲ ಅದು ಸ್ಕಿಪ್ ಮಾಡ್ಬೋದು ರೀ, ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇದು ಸ್ವಲ್ಪ ಹಾಫ್ ಫ್ರೈ ಆದರೆ ಸಾಕು. ನಾನು ಇದನ್ನು ಇವಾಗ ನೋಡಿರಿ, ಕೊನೆಯದಾಗಿ ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ. ಇದೆಲ್ಲ ಹಾಕೊಂಡ್ಮೇಲೆ ನೋಡಿರಿ, ಇದಕ್ಕೆ ನಾವು ಇವಾಗ ಒಂದು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ರಿ. ಹುಳಿ ಇದೆ ಅಲ್ರಿ, ಉಪ್ಪು ಬೇಕಾಗುತ್ತೆ. ಮತ್ತು ಇದಕ್ಕೆ ನೋಡಿರಿ, ನಾನೊಂದು ಸ್ವಲ್ಪನೇ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ತಾಯಿದ್ದೀನಿ ರೀ. ಮತ್ತು ಇದಕ್ಕೆ ನೋಡಿರಿ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಇದ್ದೀನಿ ರೀ. ಅಂದರೆ ಇದು ಸ್ವಲ್ಪ ನಮಗೆ ನೈಸಾಗಿ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಇದನ್ನು ಮುಚ್ಚಳವನ್ನು ಮುಚ್ಚಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ನೈಸಾಗಿಯೇ ಪೇಸ್ಟ್ ಥರನೇ ಮಾಡ್ಕೊಂಡಿದ್ದೀನಿ ರೀ. ಇದು ನಮಗೆ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ರೀ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ. ನಾನು ಸ್ವಲ್ಪನೇ ಉಪ್ಪು ನೋಡಿದೆ, ಕಡಿಮೆ ಐತೆ, ಹಾಗಾಗಿ ಉಪ್ಪನ್ನು ಹಾಕ್ಕೊಂಡಿದ್ದೇನೆ ರೀ. ಇವಾಗ ನಾನಿಲ್ಲಿ ಬಾಣಲಿಯನ್ನು ಇಟ್ಕೊಂಡಿದ್ದೇನೆ ರೀ. ಇವಾಗ ಇದನ್ನು ನಾವು ಒಗ್ಗರಣೆ ಹಾಕ್ಕೋಬೇಕಾಗತ್ತೆ ರೀ. ಇವಾಗ ನಾನಿಲ್ಲಿ ಆಯಿಲನ್ನು ಹಾಕ್ಕೊಂಡಿದ್ದೇನೆ ರೀ. ಸ್ವಲ್ಪನೇ ಸಾಸಿವೆ ಹಾಕಿದ್ದೇನೆ ರೀ. ಒಂದು ಅರ್ಧ ಟೀ ಸ್ಪೂನಷ್ಟು ಉದ್ದಿನಬೇಳೆ. ಇದನ್ನು ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳೋಣ. ನಾವು ಕರಿಬೇವು ಸೊಪ್ಪು ಆವಾಗಲೂ ಫ್ರೈ ಮಾಡ್ಕೊಂಡಿದ್ದೇವೆ, ಈಗಲೂ ಹಾಕ್ಕೊಳ್ಳೋಣ ರೀ. ಕರಿಬೇವು ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದು ರೀ. ಮತ್ತು ಒಗ್ಗರಣೆಗೆ ಕರಿಬೇವು ಸೊಪ್ಪು ಇರ್ಲಾರ್ದೇ ಸರಿ ಆಗಲ್ಲ. ನಮ್ಮದಿದು ಒಗ್ಗರಣೆಗೆ ನಾವು ಮಾಡಿಟ್ಕೊಂಡಿದ್ದಂತಹ ಇದನ್ನು ಪುಡಿಯನ್ನು ಹಾಕೊಳ್ಳೋಣ ರೀ. ಇವಾಗ ನಾನು ಇದಕ್ಕೆ ಒಂಚೂರು ನೀರು ಹಾಕ್ಕೊಂಡಿದ್ದೇನೆ ರೀ. ಇದನ್ನು ಇದರೊಟ್ಟಿಗೆ ಸ್ವಲ್ಪನೇ ಒಂದೆರಡು ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕ್ರಿ. ಅಂದರೆ ತುಂಬ ಹೈ ಫ್ಲೇಮ್ ಬೇಡ, ಅಷ್ಟೇ ಮೀಡಿಯಮ್ಮು ಸ್ಲೋ ಫ್ಲೇಮ್ನಲ್ಲಿಟ್ಟು ಇದನ್ನು ಈ ಥರನೇ ಚೆನ್ನಾಗಿ ಬಿಸಿ ಮಾಡಿರಿ. ಅಂದರೆ ಚೆನ್ನಾಗಿ ಸ್ವಲ್ಪ ಬೇಯಿಸಿದ್ರೆ ಇದು ಉಪ್ಪು ಖಾರ ಎಲ್ಲವನ್ನು ಹೊಂದ್ಕೊಳ್ಳುತ್ತೆ ರೀ. ಇವಾಗ ನೋಡಿರಿ, ಒಂಚೂರು ಬೆಲ್ಲ ಮತ್ತು ಒಂಚೂರು ಉಪ್ಪನ್ನು ಹಾಕಿದ್ದೀನಿ ರೀ. ಇದಕ್ಕೆ ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಮದು ನೀರಿನ ಅಂಶ ಕಮ್ಮಿ ಆಗಿದೆ ರೀ. ಸ್ವಲ್ಪನೇ ಇದು ನಮಗೆ ಬೆಲ್ಲ ಕರಗೋ ತನಕನೂ ನಾವು ಈ ಥರನೇ ಸ್ವಲ್ಪ ಬೇಯಿಸ್ಕೊಳ್ಳೋಣ ರೀ. ಇವಾಗ ನಮ್ಮದಿದು ರೆಡಿ ಆಗಿದೆ ರೀ. ನಾನಿವಾಗ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಕಾಳು ಮೆಣಸಿಂದು ಗೊಜ್ಜು ರೆಡಿ ಆಗಿದೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.